ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಇನ್ನು ಶರ್ಟ್ ಸರ್ಕಿಟ್ ನಿಂದಾ ಮನೆಗೆ ಬೆಂಕಿ, ಅನೇಕ ಮೌಲ್ಯದ ವಸ್ತು ಕಳೆದುಕೊಂಡಂತಹ ಕುಟುಂಬಸ್ಥರು. ಇನ್ನು ಬೀದರ್ ಕೊಳಾರ್ಬಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಮನೆಯೊಂದರಲ್ಲಿ ಶಾರ್ಟ್ ಸರ್ಕಿಟ್ನಿಂದ ಬೆಂಕಿ ಹತ್ತಿಕೊಂಡು ಅನೇಕ ಬೆಲೆ ಬಾಳುವಂತಹ ವಸ್ತುಗಳು ಕಳೆದುಕೊಂಡಿರುವಂತಹ ಪರಿಣಾಮ ಕುಟುಂಬಸ್ಥರು ಬೀದಿ ಪಾಲಾಗಿದ್ದಾರೆ ಎಂದು ತಾಯಿ ಗೋಳಾಡಿದ್ಲು. ಇನ್ನು ತಡರಾತ್ರಿ 1 ಗಂಟೆಗೆ ಹತ್ತಿದ ಸಮಯದಲ್ಲಿ ಮನೆಯ ಒಳಗೆ ಯಾರೂ ಇರಲಿಲ್ಲ. ಇನ್ನು ನನ್ನ ಮಗಳ ಮನೆಗೆ ಹೋಗಿದ್ದೆ ಎಂದು ತಿಳಿಸಿದ್ರು. ಇನ್ನು ಮಮಿತಾ ಗಂಡ ಶ್ರೀನಿವಾಸ್, ನನ್ನ ಸೊಸೆ ಮಗ ಸತ್ತು 1 ವರ್ಷ ಆಯಿತು. ಇನ್ನು 3 ಜನ ಮಕ್ಕಳು ಪಡೆದಂತಹ ತಾಯಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಇನ್ನು ಊಟಕ್ಕೆ ರೇಷನ್ ಇದ್ದಂತಹ ಎಲ್ಲ ಸಾಮಾನು ಸುಟ್ಟು ಪುಡಿಯಾಗಿದ್ವೆ. ಇನ್ನು ಅಡುಗೆ ಸಾಮಗ್ರಿ, ಮುಖ್ಯವಾದಂತಹ ಕಾಗದ ಪತ್ರಗಳು ಮತ್ತು ವೈಯಕ್ತಿಕ ಆರೋಗ್ಯ ಆಸ್ಪತ್ರೆ ಖರ್ಚಕ್ಕೆ ಹಣ ಅಂತ ಇಟ್ಟಿರುವುದು ಹಾಗೂ ಚಿನ್ನ ಬೆಳ್ಳಿಗೆ ಸುಮಾರು ವೆಚ್ಚದ ಬೆಂಕಿ ಅನಾಹುತಕ್ಕೆ ಕಳೆದುಕೊಂಡಿರುತ್ತೇವೆ ಎಂದು ಸಂತಮ್ಮ ಮಾತಾಡಿ ತಿಳಿಸಿದ್ರು. ಇನ್ನು ಅದೇ ರೀತಿಯಲ್ಲಿ ಮಕ್ಕಳಿಗೆ ಸೊಸೆಗೆ ಸರ್ಕಾರ ಪರಿಹಾರ ನೀಡಬೇಕು ಮತ್ತು ತಮ್ಮರದ ಲೋಕೇಶ್ ಅವರು ಮಾತನಾಡಿ, ಈಗಾಗಲೇ ದೂರು ದಾಖಲಿಸಲು ತೆರಳಿದ್ದೇವೆ ಮತ್ತು ಸ್ಥಳಕ್ಕೆ ಅಗ್ನಿಶಾಮಕ ಬಂದು ಹಾಗೂ ಕೆಬಿ ಅಧಿಕಾರಿಗಳು ಬಂದು ಯಾರ ಜೀವಕ್ಕೂ ಹಾನಿ ಆಗದೆ ನೋಂದಿಸಿದ್ರು ಮತ್ತು ಸರ್ಕಾರಕ್ಕೆ ಈ ಬಡ ಕುಟುಂಬದ ಮಕ್ಕಳಿಗೆ ಪರಿಹಾರ ನೀಡಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿದ್ರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಇಲ್ಲಿಂದ ಟಚ್ ಆಗಿ ಹತ್ತದ ಸರ್.
ನಿಮಗೆ ಯಾವಾಗ ಗೊತ್ತಾಗಿದ್ರು?
ನಮಗೆ 3 ಗಂಟೆಗೆ ಗೊತ್ತಾಗ್ಯದ. ಹೊಗೆ ಬಂತು. ಹೊರಗೆ ನಾವು ಎಕ್ಕಿಗೆ ಬಂದಿದ್ದೆವು. ಎಲ್ಲದ ಹೊಗೆ ಅಂತಂದು ಗೊತ್ತಾಗಲ್ಗತಿ ಎಲ್ಲ ಹುಡುಕೊಂಡಿದ್ದೆವು, ಗೊತ್ತಾಗಿಲ್ಲ. ಇದು ಮನೆ ಬೀಗ ಇತ್ತು. ಮತ್ತು ಯಾಕೋ ಇದೇ ಮನ್ಯಾಗಿನ ಹೊಗೆ ಅದ ಏನೋ ಅಂದು ಫೋನ್ ಮಾಡಿದೆವು ಆಕಿಗೆ, ನಮ್ಮ ಸೊಸೆಗೆ. ಫೋನ್ ಮಾಡಿದ್ರೆ ಅದು ಬಂದಳು. ಬಂದು ಕೀಲಿ ತೆಗಿಯಲಿಕ್ಕೇನೆ ಒಳಗೆ ಗೌದು ಹೋಗ್ಯದ ಸರ್. ಅದು ಏನು ಭೀ ಮಾಡಕ್ಕೆ ಸುಧಾರಿಸಿಲ್ಲ. ಎಲ್ಲ ತುಂಬ ಕರೆಂಟ್ ಆಯಿತು. ಇದು ಮನೆಗೆಲ್ಲ ಎಲ್ಲ ಕರೆಂಟ್ ಆಯಿತು. ಅದು ಕರೆಂಟ್ ಆಗಿ ನಂತರ ಏನದ ಅಂದ್ರೆ ಅದು ಕರೆಂಟ್ ಮಾಡೋರಿಗೆ ಕರೆಸ್ದೆವು. ಕರೆಸಿ ಮ್ಯಾಲಿಂದ ಕರೆಂಟ್ ಕಟ್ ಮಾಡಿದೆವು. ಕರೆಂಟ್ ಕಟ್ ಮಾಡಿದ ಮ್ಯಾಲೆ ಅದು ಅಗ್ನಿಶಾಮಕದವ್ರಿಗೆ ಫೋನ್ ಮಾಡಿದೆವು. ಅವ್ರೂ ಜಲ್ದಿ ಬರ್ಲು ಹೋದರು. ಜಲ್ದಿ ಬರ್ಲು ಹೋಗೋದು ನಮ್ಮ ಊರಾಗ ನೀರು ಬಿಡ್ತಾರಲ್ಲ, ಅವ್ರಿಗೆ ಕರೆಸ್ದೆವು. ಅವ್ರು ಬಂದು ನೀರು ಬಿಟ್ಟರು. ನೀರು ಬಿಟ್ಟಾಗ ಎಲ್ಲರೂ ನಾಲ್ಕು ಎಲ್ಲ ಈಗ ಗಲ್ಲಿ ಜನ ಎಲ್ಲ ಬಂದು ಕರೆಂಟ್ ಕಟ್ ಮಾಡಿದ ಮೇಲೆ ಎಲ್ಲರೂ ಆಗಿ ನೀರು ಹೊಡೆದ್ರು. ಹೊಡೆದಿನ ಮೇಲೆ ಜರ ದಬಕಾಸ್ತು. ದಬಕಾಸಿನ ಮೇಲೆ ಅಗ್ನಿಶಾಮಕ ಭೀ ಬಂದರು. ಬಂದು ನೋಡಿಕೊಂಡ್ರು. ನೋಡ್ಕೊಂಡು ಉರ್ಲತ್ತದಪ್ಪ ಎಲ್ಲ ಈಗ ಥಾಮಸ್ ಆಗ್ಯದ. ಮತ್ತು ಎಲ್ಲ ನೋಡಿದ್ರು. ಭಾಳ ಹೊತ್ತು ಜರ ನಿಂತರು. ನಿಂತು ನಮಗೆಲ್ಲ ನೋಡಿ ಫೋಟೋ ಇಸ್ಕೊಂಡ್ರು. ನಾವು ಅಳು ಕರಿ ಮಾಡತ್ತಿದ್ದೆವು, ತೋಲು ಬಬ್ಬಿ ಹೊಯ್ಕೊಲತ್ತಿದ್ದೆವು. ನಮಗೆಲ್ಲ ಸಮಾಧಾನ ಮಾಡಿದ್ರು. ಸಮಾಧಾನ ಮಾಡಿ, ಅಲ್ಲಮ್ಮ ನಾವು ಅನುದಾನ ಕೊಡ್ತೇವೆ, ನೀವು ಇಷ್ಟು ಕಷ್ಟ ಪಡಿಬ್ಯಾಡ್ರಿ, ಗೌರ್ಮೆಂಟ್ಲಿಂದ ಬರ್ತದಮ್ಮ, ಗೌರ್ಮೆಂಟ್ದವ್ರು ಕೊಡ್ತಾರೆ ಅಂತ ಹೇಳಿದ್ರು. ಅಷ್ಟಕ್ಕೆ ಎಲ್ಲ ಊರು ಜನ ಎಲ್ಲ ಬಂದು ನೀರು ಹಾಕಿ ಎಲ್ಲ ಗಪ್ಪಡಿಸಿದ್ರು. ಅಷ್ಟೇ ನೋಡಿರಿ ಸರ್, ಮತ್ತೇನು ನಮಗೇನು ಭೀ ಗೊತ್ತಾಗಿಲ್ಲ.
ಏನೇನು ಕಳ್ಕೊಂಡ್ರಿ ಇದ್ರಾಗ ನೀವು?
ಎಲ್ಲನೂ 2 ತೊಲೆ ಬಂಗಾರ ಇತ್ತು ರೀ, ಮತ್ತು ಒಂದು 20 ತೊಲೆ ಬೆಳ್ಳಿ ಇತ್ತು ರೀ ಮಕ್ಕಳದು. ನನ್ನ ಸೊಸೆದು ಚೈನ್ಗಳಿದ್ದು, ಮತ್ತು ನನ್ನ ಮೊಮ್ಮಕ್ಕಳದು ಆಕಿ ನಮ್ಮ ಸೊಸೆ ಜುಮ್ಕಾ ಇದ್ದು, ಮತ್ತು ಸರ ಇತ್ತು ಕೊಳ್ಳಗಿಂದು, 2 ತೊಲೆ ಬಂಗಾರ ಇತ್ತು. ಆಯಿತು, ಆಕಿಗೆ ಒಂದು ಕೆಲಸ ಮಾಡ್ತೆ ಅಂತಂದ್ರೆ ಅಮೌಂಟ್ ಇದ್ದು, ಅದಿಟ್ಟು ಅಮೌಂಟ್ ಸುಟ್ಟೋಗ್ಯಾವ.
ಮತ್ತು ಬಂಗಾರ ಬೆಳ್ಳಿ ಸುಟ್ಟೋಗ್ಯದ.
ರೇಷನ್ ಸಾಮಾನೆಲ್ಲ?
ರೇಷನ್ ಭೀ ಸುಟ್ಟೋಗ್ಯದ ರೀ. 1 ಕುಂಟಲ್ ಅಕ್ಕಿ ಜೋಳ ಇದ್ದು ಅಕ್ಕಿ ಅವ ಇನ್ನೂ ಭೀ ಅಲ್ಲಿ ಅವ ನೋಡಿರಿ, ನೋಡ್ಕೊರಿ ನೀವು ಭೀ. ಆಯ್ತು ರೀ. 10,000 ರೂಪಾಯಿ ಸಾಮಾನು ತಂದಾಳೆ ನಿನ್ನೆ ಐತಾರ ದಿನ. ಮಕ್ಕಳಿಗೆಲ್ಲ ತೊಗೊಂಡು 10,000 ರೂಪಾಯಿ ಸಾಮಾನು ತಂದಾಳ. ಅದರಾಗಿಂದ ಬಿಚ್ಚಿಲ್ ಭೀ ಆಕಿ ಊಟ ಮಾಡಿಲ್ಲ ಭೀ.
ಏನು ಕೆಲಸ ಮಾಡ್ತಾರೆ ಅವರು?
ಇದು ಉದ್ಯೋಗ ಖಾತ್ರಿ ಬರ್ಕೊಳಕ್ಕೆ ಹೋಯ್ತಾಳೆ ರೀ.
ಕೂಲಿ ಕೆಲಸ
ಹಾಂ, ಕೂಲಿ ಕೆಲಸಕ್ಕೆ ಮಂದಿ ಗೌರ್ಮೆಂಟ್ಲಿಂದ ಬಂದದಲ್ಲ ರೀ, ಅದ್ರಾಗ ಬರ್ಕೊಳಕ್ಕೆ ಹೋಯ್ತಾಳೆ. ಮತ್ತು ಕೆಲಸ ಒಂದು ಈಗ ವಾರ ಆಯಿತು, 2-3 ದಿನ ಆಯಿತು ಬಂದದ.
ಇಡ್ತೀರಿ.
ಸರ್ಕಾರಕ್ಕೆ ನಮಗೆ ಹೋಗಿಂದ ಕೊಡಲ್ಲ ಯಾಕೆ ಸರ್, ಮತ್ತು ಇನ್ನೇನು ಬೇಡದು. ನಮ್ದು ಈಟು ಅನಾಹುತ ಆಗ್ಯದ. ನನ್ನ ಮಕ್ಕಳು ಸಣ್ಣವ್ರ ಗೇಣಿ ಗೇಣಿ ಹರ ನೋಡಿ ರೊಕ್ಕ ತಡ್ ತಡ್ಕರ ಮಕ್ಕಳು. ಅವ್ರು ಏನು ತಿನ್ಬೇಕು, ಅವ್ರ ಮ್ಯಾಲೆ ಬಟ್ಟೆ ಅವ್ರ ಮ್ಯಾಲೆ ಇದ್ದಿಂದ ಎಲ್ಲ ಹೊಂಟೋಗ್ಯಾವ. ಅವ್ರಿಗೆ ಮುಂದೆ ಬದುಕ್ಲಕ್ಕ ಆಸೆ ಕೊಡ್ರಿ, ಮತ್ತೇನಿಲ್ಲ. ನಾ ಮತ್ತೆ ನನ್ನ ಹೆಸರು ಸಂತೋಷ ಅದ ರೀ.
ನಿಮ್ಮ ಹೆಸರು ಏನು ರೀ ಅವರು? ಏನಾಗ್ಬೇಕು ರೀ ನಿಮಗವರು?
ನನ್ನ ಸೊಸೆ ಮಗ ಮೊಮ್ಮಕ್ಕಳಾರ ರೀ.
ಸರಿ.
ಹಾಂ.
ನೈಟ್ ಎಲ್ಲರೂ ನಾವು ಮಲ್ಕೊಂಬಿಟ್ಟಿದ್ದೆವು. ಭಾಳ ದೊಡ್ಡ ಇನ್ಸಿಡೆಂಟ್ ಆಗ್ಯದ ಮನೇಲಿ. ಯಾರಿಗೆ ಅದು ಅಕ್ಸೆಪ್ಟ್ ಭೀ ಮಾಡ್ಕೊಳಕ್ಕಾಗಿಲ್ಲ ಯಾರಿಗೆ ಭೀ. ನಮಗೆ ಅರ್ಥ ಆಗಿಲ್ಲ ಹಿಂಗಾಯ್ತದ ಅಂತೇಳಿ. 1 ಇಯರ್ ಬ್ಯಾಕ್ ಅಣ್ಣ ಎಕ್ಸ್ಪೈರ್ ಆಗಿದ್ರು. ಭಾಬಿ ಅಂತೂ ನಮ್ಮ ಸರಿನೇ ಮಕ್ಕೊಳತ್ತಾರ ಅಲ್ಲೇ ಬಾಜು ನಮ್ಮ ರೂಮ್ನಾಗೆ. ಮತ್ತು ಹಂಗಂತೇಳಿ ನಾವು ಇದಕ್ಕೇನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಹಿಂಗಾಯ್ತದ ಅಂತೇಳಿ. ಬಟ್ ಒಳಗಡೆ ಭಾಳ ಡಾಕ್ಯುಮೆಂಟ್ಸ್ ಇದ್ದು, ಅಣ್ಣನ ಡೆತ್ ಸರ್ಟಿಫಿಕೇಟು, ಮಕ್ಕಳ ಭವಿಷ್ಯದೆಲ್ಲ ಪೇಪರು ಎಲ್ಲನೇ, ಸಂಸಾರ ಒಂದು ಚೀಸ್ ಅಂತ ಏನಿತ್ತು ಎಲ್ಲ.
ಏನು ಪ್ರಾಬ್ಲಮ್ ಏನಾಗ್ಯದ ಸರ್?
ಪ್ರಾಬ್ಲಮ್ ಅಂತ ಏನಿಲ್ಲ, ಸ್ಪಾರ್ಕ್ ಆಗ್ಯದ ಲೈಟ್.
ಹಾಂ, ಶಾರ್ಟ್ ಸರ್ಕ್ಯೂಟ್ ಎಷ್ಟು ಗಂಟೆಗೆ ಆಗ್ಯದ ರೀ?
ಹಾಂ, ಶಾರ್ಟ್ ಸರ್ಕಿಟ್ ಆಗ್ಯದ. ಒಂದು ತಾಸಿಗೆ ಸರ್.
ಹಾಂ ಹಾಂ, ಅದರಿಂದ ಬೆಂಕಿ ಹತ್ತಿದೆ.
ಹ್ಞೂ. ಬೆಂಕಿ ಹತ್ತಿದ, ಒಳಗೆಲ್ಲ ಅನಾಹುತ ಆಗ್ಯದ.
ಹ್ಞೂ ಹ್ಞೂ.
ಹಾಂ.
ಎಷ್ಟು ಗಂಟೆಗೆ ನಿಮ್ಗೆ ಗೊತ್ತಾಗ್ಯದ ರೀ?
ನಮಗೆ 3 ಗಂಟೆ ಗೊತ್ತಾಗ್ಯದ ಸರ್.
ಯಾರು ಇದ್ರಿ ಒಳಗೆ?
ಒಳಗಂತೂ ಯಾರು ಬಿದ್ದಿಲ್ಲ ಸರ್.
ಹಾಂ ಹಾಂ, ಏನೇನು ಲಾಸ್ ಆಗ್ಯದ ರೀ ನಿಮ್ಮದು?
ಹ್ಞೂ. ಲಾಸು ಸರ್, ಬೆಳ್ಳಿ ಬಂಗಾರ.
ಹಾಂ ಹಾಂ
ಹ್ಞೂ, ದುಡ್ಡು ಹೋಗ್ಯಾವ ಸರ್ ಥೋಡೆ.
ಹಾಂ
1.5 ಲಕ್ಷ ದುಡ್ಡಿದ್ದು, 20 ತೊಲೆ ಬೆಳ್ಳಿ, ಹಾಂ, 2 ತೊಲೆ ಬಂಗಾರ.
ಹಾಂ. ಹ್ಞೂ ಹ್ಞೂ. ರೇಷನ್ ಅದೆಲ್ಲ ಐತ್ರಿ?
ಹಾಂ, ರೇಷನ್ ಎಲ್ಲ ಐತೆ ಸರ್. ಮೊನ್ನೆ ಒಂದು ತಿಂಗಳು ಬ್ಯಾಕೆ 10,000 ರೂಪಾಯಿ ರೇಷನ್ ತಂದಿದ್ದೆ ಎಲ್ಲ.
ಹಾಂ ಹಾಂ ಹಾಂ. ಏನು ಹೆಸರು ರೀ ತಾಯಿಯವ್ರದ್ದು?
ಏನು ಸರ್?
ತಾಯಿಯವ್ರ ಹೆಸ್ರು ಏನಂದ್ರಿ?
ತಾಯಿಯವ್ರ ಹೆಸರು ಸಂತೋಷಮ್ಮ.
ಹಾಂ ಹಾಂ. ಏನು ಮಾಡ್ತಾರೆ ರೀ ಕೆಲಸ?
ಹ್ಞೂ. ಎಲ್ಲ ಕೂಲಿ ಕೆಲಸನೇ ಮಾಡ್ತೇವೆ ಸರ್.
ಮಕ್ಕಳು ಅದಾರ?
ಹಾಂ, ಮಕ್ಳು ಹರ ಸರ್, ಮೂರು.
ಎಷ್ಟು ಜನ ರೀ? ಈಗೇನು ಸರ್ ಬೇಡಿಕೆ ಅದ ರೀ ನಿಮ್ಮದು ಸರ್ಕಾರ?
ಬೇಡಿಕೆ ಅಂತ ಏನಿಲ್ಲ ಸರ್. ಗೌರ್ಮೆಂಟ್ ಕಲ್ಲಿಂದ ಏನು ಆದಷ್ಟು ಹೆಲ್ಪ್ ಮಾಡ್ಬೇಕು ನಮ್ಗೆ ಆದಷ್ಟು.
ಹ್ಞೂ
ಅದೊಂದು I will requested for you, ಇದೊಂದು ತಿಳ್ಕೊರಿ ಸರ್. ನಮ್ಗೆ ಭಾಳ ನಷ್ಟ ಅಂದ್ರೆ ಭಾಳ ದೊಡ್ಡ ನಷ್ಟ ಆಗ್ಯದ.
ಹ್ಞೂ.
ಹಾಂ. ಬಟ್ ನಮ್ಮ ಊರು ಗ್ರಾಮ ಪಂಚಾಯತ್ ಸದಸ್ಯರು, ಎಲ್ಲ ಮುಖಂಡರು, MLA ಎಲ್ಲ ತಾವೆಲ್ಲ ಬಂದು ವಿಸಿಟ್ ಕೊಟ್ಟು ಹೋಗಿ ನಮಗೆ ಭಾಳ ದೊಡ್ಡ ಸಹಾಯ ಮಾಡ್ಬೇಕು ಸರ್. ಇದು ಏನಾಗ್ಯದ ನಮ್ಗೆ ಅಂತಷ್ಟಂತ ನಾವು ಇಷ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತೇವೆ ಸರ್ ನಿಮ್ಗೆ.
ಇದಕ್ಕೆ ಕುರಿತು ದೂರು ದಾಖಲಿಸಿರಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೇಳಿರ?
ಹಾಂ, ಇವಾಗ ನಡೆದೀವಿ ಸರ್ ಕೊಡ್ಲಾಕ.
ಸರ್, ನಿಮ್ಮ ಹೆಸರು?
ಹ್ಞೂ. ಲೋಕೇಶ್.
ನೀವೇನಾಗ್ಬೇಕು ರೀ ಅವರು?
ನಾವು ಅಣ್ಣ ಆಗ್ಬೇಕು ರೀ, ತಮ್ಮ ಆಗ್ಬೇಕು ಸರ್, ಸಾರಿ.